ವಿಧಾನಸೌಧದ ಗದ್ದುಗೆದಾರರೇ, 25,000 ಕೋಟಿ ವಿಧಾನಸೌಧದ ಗದ್ದುಗೆದಾರರೇ, ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಡಿ. ವಿಧಾನಸೌಧದ ಗದ್ದುಗೆ ಕೊಡಿಸಿದ್ದು ನಮ್ಮ ಸರ್ಕಾರ ಬೇಕು ಅನ್ನೋ ಕಾರಣದಿಂದ ಸಂಘಟನೆಗಳ ಸಹಾಯ ಪಡೆದು ಇವತ್ತು.
ಹಾಗಾಗಿ ಕಾರ್ಯಕರ್ತ ಬಂಧುಗಳೇ, ಇವತ್ತು
ದಲಿತರ ಹೆಸರನ್ನು ಬಳಸ್ಕೊಂಡು, ದಲಿತರ ಒಂದು ಇಲಾಖೆಯ ಹಣವನ್ನು ಬಳಸ್ಕೊಂಡು 187 ಕೋಟಿಯನ್ನು ತೆಲಂಗಾಣಕ್ಕೆ ವರ್ಗಾವಣೆ ಮಾಡಿರೋದಂಥದ್ದು ಇಡೀ ಇತಿಹಾಸಕ್ಕೆ ಗೊತ್ತಿರುತ್ತೆ, ಇಡೀ ರಾಜ್ಯಕ್ಕೆ ಗೊತ್ತಿರೋಂತಕ್ಕಂಥ ಒಂದು ವಿಚಾರ. ಇದು ದೊಡ್ಡ ಹಗರಣ. ಯಾವುದೇ ಒಬ್ಬ ಸಚಿವನಿಗೆ ಗೊತ್ತಿಲ್ಲದೆ ವರ್ಗಾವಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಒಬ್ಬ ಅಧಿಕಾರಿ ಸೂಸೈಡ್ ಮಾಡ್ಕೋತಾನೆ ಅಂತ ಅಂದರೆ ಅವನು ಇವರ ಒಂದು ಒತ್ತಡಕ್ಕೆ ಮಣಿದು ಆ ಚೆಕ್ಗಳನ್ನು ಯಾವುದು 14 ಅಕೌಂಟ್ಗಳಿಗೆ ಯಾವುದು ಗೊತ್ತಿಲ್ಲದಂಥ ಒಂದು ದುರುಪಯೋಗ ಪಡಿಸ್ಕೊಳ್ತಕ್ಕಂಥ ಅಕೌಂಟ್ಗಳಿಗೆ ವರ್ಗಾವಣೆ ಮಾಡ್ತಕ್ಕಂಥದ್ದು ಈ ಒಂದು ದೊಡ್ಡ ಭ್ರಷ್ಟ ಹಗರಣ. ಇದಕ್ಕೆ CM ನೇರ ಹೊಣೆಗಾರರಾಗ್ತಾರೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥ ವಿಚಾರ. CM ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಸರ್ಕಾರವನ್ನು ದಿವಾಳಿಗೊಳಿಸಬೇಕು ಅನ್ನೋದು ನಮ್ಮೆಲ್ಲರ ಈ ಒಂದು ಉಗ್ರ ಹೋರಾಟ. ದಲಿತರಿಗೆ ಇತಿಹಾಸದಲ್ಲೇ ಆಗದಿರೋಂಥ ಒಂದು ದೊಡ್ಡ ಅನ್ಯಾಯ ಇವತ್ತಾಗಿದೆ. ಇದಕ್ಕೆ ಇಡೀ ಎಲ್ಲ ರಾಜ್ಯದ ಸಮುದಾಯದವರು ಇವತ್ತು ನಾವು ರಾಜ್ಯ ಸರ್ಕಾರದವರು ಏನು ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವೋ, ಯಡಿಯೂರಪ್ಪನವರ ನೇತೃತ್ವದಲ್ಲಿ, ವಿಜೇಂದ್ರ ಯಡಿಯೂರಪ್ಪನವರ, ನಮ್ಮ ಉಪನಾಯಕರ ಅಶೋಕ್ ಅವರ ನೇತೃತ್ವದಲ್ಲಿ ಈ ಒಂದು ಹೋರಾಟವನ್ನು ನಡೀತಾ ಇದೆ. ಇದು ನಿರಂತರ ಇನ್ನೂ ಎಲ್ಲ ಒಂದು ಜಿಲ್ಲೆ ಮಟ್ಟದಲ್ಲಿ, ವಾರ್ಡ್ ಮಟ್ಟದಲ್ಲಿ ಈ ಇಂದಿನಿಂದ ತೆಗೆದುಕೊಂಡು ಹೋಗಲಿಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ ರಾಜ್ಯದಿಂದ. ನಾವು ಈ ಉಗ್ರ ಹೋರಾಟವನ್ನು, ಈ ಹಗರಣವನ್ನು ಬಯಲು ಮಾಡೋವರೆಗೂ ಹೋರಾಟ ಮಾಡ್ತೀವಿ ಅನ್ನೋದು ನಮ್ಮೆಲ್ಲರ ಒಂದು ಉದ್ದೇಶ.
ಇವತ್ತಿನ ದಿನ ನಾವು ನಮ್ಮ ಇವತ್ತು ವಾಲ್ಮೀಕಿ ಸಮಾಜದ ಒಂದು ಮಕ್ಕಳಿಗೆ ಇಟ್ಟಂಥ ಹಣವನ್ನು ಈ ರಾಜ್ಯ ಸರ್ಕಾರ ಲೂಟಿ ಮಾಡಿ ಬೇರೆ ಬೇರೆ ರಾಜ್ಯಗಳಲ್ಲಿ ಎಲೆಕ್ಷನ್ಗಳಿಗೆ ಉಪಯೋಗಿಸ್ಕೊಂಡಿದ್ದಾರೆ. ಆ ಒಂದು ಉದ್ದೇಶವನ್ನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳವರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯಿಸಿ ವಿವಿಧ ಜಿಲ್ಲೆಗಳಿಂದ ನಾವೆಲ್ಲ ಪದಾಧಿಕಾರಿ ಇರ್ಬೋದು, ನಮ್ಮ BJP ಭಾರತೀಯ ಜನತಾ ಪಾರ್ಟಿಯ ಪದಾಧಿಕಾರಿ ಇರ್ಬೋದು, ನಮ್ಮ ಸಮಾಜದ ಮುಖಂಡರು ಸಹ ಇವತ್ತಿನ ದಿನ ಇವತ್ತು ಈ ಫ್ರೀಡಂ ಪಾರ್ಕ್ಗೆ ಆಗಮಿಸಿದ್ದಾರೆ. ಇವತ್ತ ಉದ್ದೇಶ ಇಷ್ಟೇ, ಭಾರತೀಯ ಜನತಾ ಪಾರ್ಟಿ ಸಮಾಜಕ್ಕೆ, ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಯಾವಾಗ ಯಾವಾಗ ಅನ್ಯಾಯ ಆಗಿದೆ ಅದನ್ನ ಖಂಡಿಸುವಂಥ ಕೆಲಸವನ್ನ ನಮ್ಮ ಭಾರತೀಯ ಜನತಾ ಪಾರ್ಟಿ ಮಾಡಿದೆ. ಇವತ್ತಿನ ದಿನ ಸಿದ್ದರಾಮಯ್ಯನವರೇ ತಾವು ಎಚ್ಚೆತ್ತುಕೊಳ್ಬೇಕು. ಹಣಕಾಸಿನ ಇಲಾಖೆ ತಮ್ಮ ಅಡಿಯಲ್ಲಿದ್ದು ಇವತ್ತಿನ ದಿನ ನಾಗೇಂದ್ರ ಒಬ್ಬರೇ ರಾಜೀನಾಮೆ ಅಲ್ಲ, ತಾವು ಸಹ ಸರ್ಕಾರವನ್ನ ವಿಸರ್ಜಿಸಬೇಕು. ಅಂದರೆ ದೀನ ದಲಿತರ ಪರವಾಗಿ ತಾವು ಇದಿರಿ ಅಂತ ಅನ್ನೋ ಮಾತನ್ನ ನಮ್ಮ ಸಮಾಜ ನಾವು ತಿಳ್ಕೊಂತೇವೆ. ಇಲ್ಲ ಅಂತಂದ್ರೆ ನಮ್ಮ ದೀನ ದಲಿತರಿಗೆ ತಾವು ಅನ್ಯಾಯ ಮಾಡಿ ನಮ್ಮ ಹೆಣದ ಮೇಲೆ, ನಮ್ಮ ಮಕ್ಕಳ ಊಟ ತಟ್ಟೆಯ ಮೇಲೆ ತಾವು ಕುರ್ಚಿಯನ್ನ ಕುಂತ್ಕೊಂಡು ಕೂತಿರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ ನಾವು.
ನಮ್ಮದು ಧಾರವಾಡ ಜಿಲ್ಲೆ ಗ್ರಾಮಾಂತರ ಹುಬ್ಬಳ್ಳಿ ತಾಲೂಕು SC Morcha ಅಧ್ಯಕ್ಷರು ಸಾಧುವಪ್ಪ ದುರ್ಗಪ್ಪ ಮಾಳಿಗೆ ಅಂತ. ನಾವೆಲ್ಲ SC and ST ಎಲ್ಲರೂ ಕೂಡ್ಕೊಂಡು ಇಲ್ಲಿ ಬಂದಿದ್ದೇವೆ. ಮತ್ತೀಗ ಸರ್ಕಾರದ ವಿರುದ್ಧ ಹೋರಾಟ ಅಂತ ಮಾಡ್ತಾ ಇದ್ದೇವೆ. ಏನಾಗ್ಬಿಟ್ಟಂದ್ರೆ ಅವ್ರಿಗೆ ಎಲ್ಲ ಬಿಟ್ಟವರು ಊರಿಗೆ ದೊಡ್ಡವರು ಅಂತ ಅಲ್ಲಿ ಹಳ್ಳಿ ಮೇಲೆಗೆಲ್ಲ ಗಾದಿ ಮಾಹಿತಿದಲ್ಲ, ಹಂಗೆ ಕಾಂಗ್ರೆಸ್ ಸರ್ಕಾರದವ್ರಿಗೆ ಎಲ್ಲರಿಗೂ ಕೂಡ ಇದು ಅನ್ವಯಿಸ್ಕೋತೈತೆ ಅಂತ ಅಂತೀವಿ. ಯಾಕಂದ್ರೆ ಅವ್ರಿಗೆ ಏನು ಮಾಡಿದ್ರು ಏನು ದರ್ದ ಅನಿಸುತ್ತಿಲ್ಲ. ಅದು ಅವ್ರಿಗೆ ನಾವು ಹೋರಾಟ ಮಾಡಲಿ ಏನೋ ಮಾಡಲಿ, ಅವ್ರು ಕಳುವು ಮಾಡೋಕ್ಕೂ ಹೆದರ್ತಾ ಇಲ್ಲ, ಹಂಚಾಕು ಹೆದರ್ತಿಲ್ಲ, ತಿನ್ನೋಕ್ಕೂ ಹೆದರ್ತಿಲ್ಲ. ಇಲ್ಲ ಅಲ್ರಿ, ಒಬ್ಬ SC ST ಬಡವ್ರ ದುಡ್ಡು ತೊಗೊಂಡು ಅವ್ರು ಐಷಾರಾಮಿ ಕಾರ್ನಾಗ ಅಡ್ಡಾಡ್ತಾರೆ ಅಂದ್ರೆ ಅವ್ರಿಗೆ ಸ್ವಲ್ಪರ ನಾಚಿಕೆ ಮಾನ ಮರದಿ ಬೇಡವಾ? ಅವ್ರಿಗೆ ಸ್ವಲ್ಪರ ಬೇಕಾರೆ ಬೇಡ್ರಿ. ಮತ್ತೆ ಹೇಳ್ತಾರೆ ಇವರು ಮಾತು ಮಾತಿಗೆ ನಾನು ದಲಿತ, ನಾನು ದಲಿತ, ನಾನು ದಲಿತರ ಪರವಾಗಿ, ದಲಿತರ ಪರವಾಗಿ. ಯಾವ ದಲಿತರ ಪರವಾಗಿ ಅದಾರ, ಯಾರು SC ST ಪರವಾಗಿ ಅದಾರ? ಇವರು ಎಲ್ಲಾರನ್ನೂ ಮಲಗಿಸಾಕ ನಿಂತಾರ. ಸುಮ್ಮನೆ ಹೇಳೋದು ಒಂದು, ಮಾಡೋದೊಂದು. ಆದ ಅಂಬೇಡ್ಕರ್ ಮಾತೈತಾರೆ, ಅವ್ರು ಹೇಳ್ತಾರೆ, ಅಂಬೇಡ್ಕರ್ ಫೋಟೋ ತೋರಿಸ್ತಾರೆ. ಅದ ಅಂಬೇಡ್ಕರ್ಗೆ ಏನಾರ ಇವ್ರದ್ದು ಒಂದು ಕಿಂಚಿತ್ತ ಕೊಡುಗೆ ಕಾಂಗ್ರೆಸ್ ಸರ್ಕಾರದ ಇತ್ತಂದ್ರೆ ಅದನ್ನು ತೊಗೊಂಡು ಬಂದು ಇವ್ರು ತೋರಿಸ್ಲಿ. ಅವಾಗ ಇವ್ರಿಗೆಲ್ಲರೂ ನಾವು ತಲೆಬಾಗುವಂಥ ಕೆಲಸ ಮಾಡ್ತೀವಿ ಎಲ್ಲ SC ST ಜನಗಳು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
ನಿಂಗಪ್ಪ ದ್ಯಾವಪ್ಪ ಸುತ್ತಗಟ್ಟೆ ಅಂತೇಳಿ ಧಾರವಾಡ ಗ್ರಾಮೀಣ ಜಿಲ್ಲೆಯ ಅಧ್ಯಕ್ಷರು ಭಾರತೀಯ ಜನತಾ ಪಕ್ಷದ್ದು. ತಾವೆಲ್ಲ ಈಗ ನೋಡಿದಿರಿ, ಸಿದ್ದರಾಮಯ್ಯನವರು ಅನೇಕ ಬಾರಿ ಈ ರಾಜ್ಯದಲ್ಲಿ ಬಜೆಟನ್ನು ಕೊಡುವುದರೊಂದಿಗೆ ಆರ್ಥಿಕ ತಜ್ಞ ಅಂತ ಎಲ್ಲರೂ ತಿಳ್ಕೊಂಡಿದ್ವಿ. ಯಾವ ಕಾರಣದಿಂದ ಈ ಗ್ಯಾರಂಟಿಯನ್ನು, ಅನುದಾನ ಹಣವನ್ನು ಯಾವ ಥರನಾಗಿ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ರೆವಿನ್ಯೂ ಬರುತ್ತೆ ಅನ್ನುವಂಥ ಸಾಮಾನ್ಯ ಕಲ್ಪನೆ ಇಲ್ಲದೆ ಕೂಡ ಅವರು ಈ ಗ್ಯಾರಂಟಿಗಳನ್ನು ತಮ್ಮ ಪಕ್ಷದ ಅಧಿಕಾರಕ್ಕಾಗಿ ಕೇವಲ ದುರ್ಬಳಕೆ ಮಾಡ್ಕೊಳ್ಳೋ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಗ್ಯಾರಂಟಿಯನ್ನು ಕೊಟ್ಟು ಸರ್ಕಾರವನ್ನು ದಿವಾಳಿ ಅಂಚಿನಲ್ಲಿ ಒಯ್ಯಾಕತ್ರು. ಒಯ್ಯುವುದಲ್ಲದೆ ಇಲ್ಲಿವರೆಗೆ ನಾವು ಕೇಳಿದ್ವಿ ಪರ್ಸೆಂಟೇಜು ಮತ್ತೊಂದರ ಮುಖಾಂತರ ಭ್ರಷ್ಟಾಚಾರ ಆಗ್ತದೆ ಅಂತೇಳಿ. ಈಗ ನಾವು ಸಿದ್ದರಾಮಯ್ಯನವರು ಆರ್ಥಿಕ ತಜ್ಞರು ಭಾಳಷ್ಟು ಬಜೆಟನ್ನು ಕೊಟ್ಟರಂತ ಅಂತಕ್ಕಂಥ ಶಾಣೆ ಮುಖ್ಯಮಂತ್ರಿ ಒಳಗೂ ಕೂಡ ಒಟ್ಟಾರೆ ಇರ್ತಕ್ಕಂಥ 187 ಕೋಟಿ ಹಣವನ್ನು ಯಾವುದೇ ಕೆಲಸ ಮತ್ತೊಂದಿಲ್ಲದೆ ತೆಗಿಯಕ್ಕೂ ಬರ್ತದ, ಈ ಥರ ಭ್ರಷ್ಟಾಚಾರ ಮಾಡಲಿಕ್ಕೆ ಬರ್ತದ ಅಂತ ಕಲಿಸಿಕೊಟ್ಟಂಥವ್ರು ಸಿದ್ದರಾಮಯ್ಯನವರು. ಅದಕ್ಕಾಗಿ ಇಂತಹ ಭ್ರಷ್ಟ ಮುಖ್ಯಮಂತ್ರಿಗಳು ಹಣಕಾಸು ಇಲಾಖೆ ಅವ್ರ ಕಡೆ ಇರೋದ್ರಿಂದ ಈ ಸರ್ಕಾರ ಸಂಪೂರ್ಣ ಪತನ ಆಗುವ ಮಟ್ಟ ನಮ್ಮ ಭಾರತೀಯ ಜನತಾ ಪಕ್ಷದ ಹೋರಾಟ ನಿರಂತರವಾಗಿರ್ತದೆ ಅಂತೇಳಿ ನಮ್ಮ ಎಲ್ಲ ಕಾರ್ಯಕರ್ತರು ಇದಕ್ಕೆ ಕಂಕಣಬದ್ಧರಾಗಿರ್ತಾರೆ ಅಂತೇಳಿ ಎಲ್ಲರಿಗೂ ಒಂದಿಷ್ಟು ಎರಡು ಮಾತು.
ನಮ್ಮ ನಿಲುವೇನಂತಂದ್ರೆ ನಮ್ಮ ಉದ್ದೇಶ ಒಂದೇ ಪ್ರಕಾರ ಬಳ್ಳಾರಿ ಮತ್ತು ರಾಯಚೂರು ತೆಲಂಗಾಣ ಇಲಾಖೆ ಗಣಕ ಚುನಾವಣೆ ಖರ್ಚಾಗಿದೆ.
ಇದರ ಜೊತೆಗೆ ಬಸವರಾಜ್ ದದ್ದಲ್ ಕೂಡ ರಾಜೀನಾಮೆ ಕೊಡಲೇಬೇಕು. ದದ್ದಲ್ ಯಾಕೆ ರಾಜೀನಾಮೆ ತಗಂತಿಲ್ಲ ಅಂತಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ಮಾಡ್ತಾವ್ರೆ. ನಿಮಗೆ ಗೊತ್ತಿರುವ ಹಾಗೆ ಬಸವರಾಜ್ ದದ್ದಲ್ ಮಗ, ಬಸನಗೌಡ ದದ್ದಲ್ ಮಗ, ಅವನ ಹೆಸರು 4 ಕೋಟಿ ರೂಪಾಯಿ ಆಸ್ತಿ ಖರೀದಿ ಮಾಡಿದ್ದಾರೆ. ಮತ್ತು ಅವನ ಬೇನಾಮಿ ಕಾರ್ತಿಕ್ ಕೂಡ ಮೇಲೆ ಕೂಡ 4 ಕೋಟಿ ರೂಪಾಯಿ ಖರೀದಿ ಮಾಡಿದ್ದಾರೆ. ಅದು ಈ ಒಂದು ಮಾರ್ಚ್ ಏಪ್ರಿಲ್ ನಂತರ. ಅದರ ಜೊತೆಗೆ ನೆಕ್ಕುಂಟಿ ನಾಗರಾಜ್ ಇದ್ದಾರೆ. ನೆಕ್ಕುಂಟಿ ನಾಗರಾಜ್ ಸುಮಾರು 20 ಆಸ್ತಿ ಖರೀದಿ ಮಾಡಿದ್ದಾರೆ ಒಂದೇ ತಿಂಗಳಲ್ಲಿ. ಇವು ಎಲ್ಲ ಬಯಲು ಹೇಳ್ಕೊಂಡ್ರೆ ಸಾಕಷ್ಟು ಹಗರಣಗಳು ನಡೀತದೆ. ಹಾಗಾಗಿ ನಮ್ಮ ಸಮಾಜದ ಮೀಸಲಾತಿಯಲ್ಲಿ ಗೆದ್ದ 15 ಜನ ಶಾಸಕರು ಕೂಡ ಅವರು ಕೂಡ ಇದ್ರ ಬಗ್ಗೆ ಅಧಿವೇಶನ ಮಾತಾಡಬೇಕು. ತಮಗೆ ಮಾತಾಡೋಕ್ಕೆ ದಮ್ಮು ತಾಕತ್ತಿಲ್ಲ ಅಂದರೆ ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತಂದ್ರೆ ಒತ್ತಾಯ ಮಾಡ್ತದೆ.